ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಆ ದಿನದ ಕೆಲಸ ಕಾರ್ಯಗಳು, ನನ್ನಾವ ಕೆಲಸ ಕಾರ್ಯಗಳು ಈ ದಿನದಲ್ಲಿ ಯಶಸ್ಸಾಗುತ್ತವೆ ಅಥವಾ ಯಶಸ್ಸಾಗುವುದಿಲ್ಲ ಅನ್ನೋದನ್ನ ಮನುಷ್ಯ ಸ್ವಯಂ ತನ್ನಲ್ಲಿ ತಾನು ವಿಜ್ಞಾನಿಯಾಗಿ ಯಾವಾಗ ಬೇಕಾದರೂ ಟೆಸ್ಟ್ ಮಾಡಿಕೊಂಡು ಕೇವಲ ಹತ್ತು ಸೆಕೆಂಡು ಅನ್ನುವುದರೊಳಗಡೆ ಆ ದಿನದ ನನ್ನ ಕೆಲಸ ಆಗುತ್ತೆ ಆಗಲ್ಲ ಅಂತ ಚೆಕ್ ಮಾಡ್ಕೋಬಹುದು. ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಪ್ರತಿದಿನದ ಕಾರ್ಯಾವಳಿಗೆ ಸಂಬಂಧಪಟ್ಟಂತೆ ನಾಡಿಗಳ ಚಲನೆ ಆಗ್ತಕ್ಕಂಥದ್ದು ನಿಮ್ಗೆ ಗೊತ್ತಿದೆ. ಇಡ ಪಿಂಗಳ ನಾಡಿ. ಈ ಇಡ ಮತ್ತು ಪಿಂಗಳ ನಾಡಿಯ ಚಲನೆಯಲ್ಲಿ ಮೂರು ಮೂರು ಗಂಟೆಗೆ ಆ ಗ್ರಹಗತಿಗಳ ಸ್ಥಾನಪಲ್ಲಟ, ದೃಷ್ಟಿ ಎಂಬತಕ್ಕಂಥದ್ದು ಚೇಂಜ್ ಆಗ್ತಾ ಇರುತ್ತೆ. ಅದರ ಅನುಸಾರವಾಗಿ ಮನುಷ್ಯನ ಕರ್ಮ, ಮನುಷ್ಯನ ಯೋಗಗಳು, ಮನುಷ್ಯನ ಜೀವನದ ಹಂತಗಳು ಕೂಡ ಬದಲಾಗ್ತಾ ಇರ್ತವೆ. ಹಾಗಾಗಿ ಸದಾ ನಾಡಿಗಳು ಏಕಸಮಾನವಾಗಿ ಇರೋದಿಲ್ಲ, ಅದು ಯಾವುದೇ ಕಾರಣ ಆಗಿರಲಿ. ತೀರ ವಿಪರೀತ ಯಾರಿಗೆ ಕಾಯಿಲೆಗಳಿರ್ತವೆ, ಆತ್ಮಗಳ ಹಾವಳಿ ಇರುತ್ತೆ, ರೋಗ ರುಜಿನಿ ಇರುತ್ತೆ, ಅವ್ರಿಗೆ ನಿರಂತರ ಅದೇ ರೀತಿಯಾದಂಥ ಬಾಧೆಗಳಿರ್ತಾವೆ, ಅಂಥವ್ರಿಗೆ ಈ ಒಂದು ಸ್ವರವಿಜ್ಞಾನ ಅಥವಾ ಈ ಸ್ವರಶಾಸ್ತ್ರ ಎಂಬತಕ್ಕಂಥದ್ದೇನಿದೆ ಇದರಲ್ಲಿ ಸಹಕಾರಿ ಇರೋದಿಲ್ಲ. ಏಕೆಂದ್ರೆ ಅವರಿಗೆ ನಿರಂತರ ಆ ಸಮಸ್ಯೆಗಳೇ ಮುಂದುವರಿತಾ ಇದೆ. ಗ್ರಹಗಳು ಬದಲಾದ್ರೂ, ವಯಸ್ಸಾಗ್ತಾ ಇದ್ರು, ಕರ್ಮಫಲಗಳು ಬದಲಾಗ್ತಾ ಇದ್ರು ಕೂಡ ಅದೇ ರೀತಿಯಾಗಿರ್ತಾರೆ. ಆದ್ರೆ ಸಾಮಾನ್ಯವಾಗಿ ಯಾರಿರ್ತಾರೆ, ಈಗ ವೃತ್ತಿಯನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ವಿದ್ಯಾಭ್ಯಾಸ ಮಾಡ್ತಕ್ಕಂಥದ್ದಾಗಿರ್ಬೋದು, ಬಿಸ್ನೆಸ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಕಲೆ, ಚಟುವಟಿಕೆ ಇತ್ಯಾದಿ ಯಾವುದೇ ವಿಭಾಗಗಳಾಗಿರ್ಬೋದು. ಆ ಸಂದರ್ಭದಲ್ಲಿ ಮನುಷ್ಯ ತನ್ನ ಆ ದಿನದ ಕೆಲಸ, ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ದೊಡ್ಡರಾಗಿರ್ಬೋದು, ಆ ದಿನದ ಕೆಲಸ ಕಾರ್ಯಗಳಾಗುತ್ತೆ. ನಾನು ಇವತ್ತು ಎಕ್ಸಾಮಲ್ಲಿ ಬರೆದ್ರೆ ಪಾಸ್ ಆಗುತ್ತೆ, ಪಾಸ್ ಆಗೋದಿಲ್ಲ, ಅಥವಾ ನನ್ನ ಈ ದಿನದ ಬಿಸ್ನೆಸ್ ಏನಿದೆ, ಈ ಬಿಸ್ನೆಸ್ ಈ ದಿನ ನನ್ನ ವ್ಯವಹಾರಗಳೆಲ್ಲ ಚೆನ್ನಾಗಾಗ್ತವೆ, ಯಾವುದೋ ಒಂದು ಕಾಂಟ್ರಾಕ್ಟ್, ಯಾವುದೋ ಬಿಸ್ನೆಸ್, ಯಾವುದೋ ಟೆಂಡರ್, ಇದು ನನ್ನ ಪರವಾಗಿ ಆಗತ್ತೆ, ನನ್ನ ನಿರ್ಣಯ ನನಗೆ ಸಕಾರಾತ್ಮಕ ಆಗುತ್ತೆ, ಆಗೋದಿಲ್ಲ ಅಂತ ತಿಳಿತಕ್ಕಂಥದ್ದಕ್ಕೆ ಮನುಷ್ಯ ಚೆಕ್ ಮಾಡ್ಕೋ. ಸ್ತ್ರೀಯರಾಗಿರ್ಬೋದು, ಅವರವರ ಕೆಲಸ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಈ ದಿನದ ನನ್ನ ಕೆಲಸ ಕಾರ್ಯಗಳು ಹೇಗೆ ಸಾಗುತ್ತೆ, ವ್ಯವಹಾರಗಳು ಹೇಗಾಗ್ತವೆ, ವಿದ್ಯಾಭ್ಯಾಸ ಇದ್ರೆ, ಜಾಬ್ ಇದ್ರೆ, ಉದ್ಯೋಗ ಇದ್ರೆ, ವ್ಯವಹಾರಗಳಿದ್ರೆ ಅದನ್ನು ಕೂಡ ಈ ದಿನದ ಕಾರ್ಯಗಳು ಹೇಗಾಗ್ತವೆ ಅನ್ನೋದನ್ನು ನೋಡ್ಕೋಬಹುದು. ವೃತ್ತಿ ವಿಧಾನದಲ್ಲಿ ಅವರವರ ಕೆಲಸ ಕಾರ್ಯಗಳಿದ್ರೆ ಹೇಗಾಗ್ತವೆ ಅನ್ನೋದನ್ನ ನೋಡ್ಬೋದು.
ಅದು ಹೇಗೆ ಅಂತ ಆದ್ರೆ ಸ್ವರತರಂಗ ಅಥವಾ ಸ್ವರನಾಡಿ ಅಥವಾ ಸ್ವರವಿಜ್ಞಾನ, ಸ್ವರಶಾಸ್ತ್ರ ಎಂಬತಕ್ಕಂಥದ್ದೇನಿದೆ, ಇಡ ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯನ ಭೌತಿಕ ಜೀವನ ಆಚರಣೆಗಳು ಸಕಾರಾತ್ಮಕವಾಗಿ ನಡೀತಾ, ಯಶಸ್ಸಿಗೆ ಸಂಬಂಧಪಟ್ಟಂತೆ ನಿರ್ಣಯಗಳು, ಕಾರ್ಯಗಳು ಹಲವು ರೀತಿಯಾದಂತಹ ಒಂದು ಫಲಿತಾಂಶವನ್ನು ಉತ್ಪನ್ನಗೊಳಿಸುತ್ತವೆ. ಆ ಕಾರಣದಿಂದ ಏನಾಗುತ್ತೆ, ವಿಶೇಷವಾಗಿ ಪಿಂಗಳನಾಡಿ ಸೂರ್ಯನಾಡಿ ಚಲನೆ ಆಗ್ತಕ್ಕಂಥದ್ದು ಅಗತ್ಯ. ಯಾವಾಗ ಇಡಾನಾಡಿ ಚಲನೆ ಆಗುತ್ತೆ ಅಂತಹ ಸಂದರ್ಭದಲ್ಲಿ ಇಡಾನಾಡಿ ಎಡಭಾಗದಲ್ಲಿ ಚಲನೆ ಆಗುತ್ತೆ. ಯಾವಾಗ ಅಂತಹ ಸಂದರ್ಭದಲ್ಲಿ ಚಂದ್ರನಾಡಿ ಜಾಗೃತಿ ಇರುವ ಕಾರಣ ಆ ಪಾರ್ಶ್ವದ ತರಂಗಗಳು ಪ್ರಕಾಶತೆ ಮತ್ತು ಆಭಾಮಂಡಲ ಸಕಾರಾತ್ಮಕವಾಗಿದ್ದು ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ನಿರ್ಣಯವನ್ನು ಕೈಗೊಳ್ತಕ್ಕಂಥ ಸಂ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನು ಪಿಂಗಳನಾಡಿ ಜಾಗೃತಿ ಆಗಿರ್ಬೇಕು, ಆ ಸಂದರ್ಭದಲ್ಲಿ ಇಡಾನಾಡಿ ಜಾಗೃತಿ ಆಗಿದ್ರೆ ಕಾಯ ಕಾರ್ಯ ಆಗೋದಿಲ್ಲ. ಇಡಾನಾಡಿ ಬದಲಿಗೆ ಪಿಂಗಳನಾಡಿ ಜಾಗೃತಿ ಆಗಿದ್ರೆ ಆ ಸಂದರ್ಭದಲ್ಲಿ ಕಾರ್ಯಗಳಾಗ್ತವೆ. ಹಾಗಾದ್ರೆ ನನ್ನ ಕಾರ್ಯಗಳಾಗ್ತಾವೆ ಆಗೋದಿಲ್ಲ ಅಂತ ಚೆಕ್ ಮಾಡ್ಕೊಳ್ಳೋದು ಹೇಗೆ? ವಿಶೇಷವಾಗಿ ಸ್ವರತರಂಗದ ಮೂಲಕ, ಉಸಿರಾಡುವ ಮೂಲಕ ಈ ನಾಡಿ ಚಲಿಸ್ತಾ ಇದೆಯಾ ಅಥವಾ ಈ ನಾಡಿ ಚಲಿಸ್ತಾ ಇದೆಯಾ ಅಂತ ನೀವು ಪತ್ತೆ ಮಾಡ್ಬೋದು. ಅದಕ್ಕೂ ಮಿಗಿಲಾಗಿ ಕ್ವಿಕ್ ಆಗಿ ನಿಮ್ಗೆ ಗೊತ್ತಾಗ್ಬೇಕಂದ್ರೆ ನಾಡಿಗಳಲ್ಲಿ ಈಗ ನಿಮ್ಗೆ ಶೀತ ಆದ್ರೆ ಕಣ್ಣು ಊದ್ತಕ್ಕಂಥದ್ದು, ಉಬ್ಬು ಊದ್ತಕ್ಕಂಥದ್ದು, ತಲೆ ಮಿದುಳಿನ ನರಮಂಡಲಗಳು ದಪ್ಪ ಆಗ್ತಕ್ಕಂಥದ್ದು, ಅದರಿಂದ ಮುಖ ಹೀಗೆ ಕಾಣ್ತಾ ಇರುತ್ತೆ ಅಲ್ವಾ? ಏನ್ ಮಾಡಿದ್ರು ರಾತ್ರಿ ಟೈಮು ಮಜ್ಜಿಗೆ ಏನಾದ್ರೂ ಕುಡಿದ್ರೆ, ತಂಪು ಪಾನೀಯಗಳನ್ನು ಕುಡ್ದಿದ್ರೆ, ಅಥವಾ ತಣ್ಣೀರ್ ಕೋಲ್ಡ್ ಏನಾದ್ರು ಐಸ್ ಹಾಕೊಂಡು ಕುಡ್ದಿದ್ರೆ ನೀವು ಅದೇನಾಗೋದು, ಮುಖ ಹೀಗಾಗಿರುತ್ತೆ, ಕಣ್ಣು ಬೆಲ್ಲ ಊದ್ಕೊಂಡು ತಲೆ ಎಲ್ಲ ಹೀಗಾಗಿ ಮುಖ ಎಲ್ಲ ಹೀಗಾಗೋಗಿರುತ್ತೆ, ತಲೆ ಎಲ್ಲ ಒಂಥರ ದಪ್ಪ ದಪ್ಪ ಊದ್ಕೊಂಡೆ. ಆ ಸಂದರ್ಭದಲ್ಲಿ ಮನುಷ್ಯನಿಗೆ ನಂಗೆ ಶೀತ ಆಗಿದ್ದೆ, ಸರಿ ಮಾತಾಡ್ಲಿಕ್ಕೆ ಆಗೋದಿಲ್ಲ, ಕೆಮ್ಮು ಬರೋದು, ತಲೆನೋವು ಬರೋದು ಇತ್ಯಾದಿಗಳೆಲ್ಲ ಮನುಷ್ಯನಿಗೆ ಆಗ್ತಾ ಇರ್ಬೇಕಾದ್ರೆ ನೀವು ಗಮನಿಸಿ. ಆ ಸಂದರ್ಭದಲ್ಲಿ ವಿಶೇಷವಾಗಿ ಎರಡೂ ನಾಡಿಗಳು ಬಂದಿರ್ತಾವೆ. ಉಸಿರಾಡೋದು ಹೇಗೆ? ಸ್ವಲ್ಪ ಸ್ವಲ್ಪ, ಅಥವಾ ಯಾವ್ದಾದ್ರು ಒಂದು ನಾಡಿ ಬಂದಿರುತ್ತೆ. ಆಗ ನೀವು ಚೆಕ್ ಮಾಡ್ಕೋಬೇಕಂತ ಅಂದ್ರೆ ವಿಶೇಷವಾಗಿ ನಿಮ್ಮ ಕೆಲಸ ಕಾರ್ಯಗಳಾಗ್ತಾವೋ ಇಲ್ವೋ ಅಂತ ಚೆಕ್ ಮಾಡ್ಕೋಬೇಕಂದ್ರೆ ನಾಡಿಗಳನ್ನು ನೀವು ಮುಟ್ಟು ನೋಡೋದ್ರಿಂದ ನಾಡಿಗಳು ಈ ಭಾಗದಲ್ಲಿದ್ದು ತೆಳು ಇರ್ತಾವೆ, ತುದಿಗೆ ಸೇರ್ಕೊಂಡಿರ್ತಾವೆ. ಮೂರು ನಾಡಿಗಳು ಈ ತುದಿಗೆ ಸೇರ್ಕೊಂಡಿರ್ತಾವೆ. ಯಾವಾಗ ನೀವು ಇಡಾ ನಾಡಿ ಮುಟ್ಟು ನೋಡಿದ್ರೆ ಅದು ತೆಳುವಾಗಿದ್ದಂಥ ಪಕ್ಷದಲ್ಲಿ ಇದು ಅವಶ್ಯವಾಗಿ ಚಲಿಸ್ತಾ ಇರುತ್ತೆ. ಈ ಪಿಂಗಳ ನಾಡಿ ತೆಳು ಇದ್ದಂಥ ಪಕ್ಷದಲ್ಲಿ ಅದು ಅವಶ್ಯವಾಗಿ ಚಲಿಸ್ತಾ ಇರುತ್ತೆ. ಈ ಕಣ್ಣು ಬೇಗ ಊದಿರ್ತಾವೆ. ಹಾಗೆ ಇಡಾನಾಡಿ ಬಂದಿಯಾಗಿದ್ರು ಇದು ದಪ್ಪ ನಿಮ್ಗೆ ಅನ್ಸುತ್ತೆ, ಗಟ್ಟಿ. ಇಲ್ಲ ಪಿಂಗಳ ನಾಡಿ ಬಂದಿಯಾಗಿದ್ರೆ ಇದು ದಪ್ಪ ಅನ್ಸುತ್ತೆ, ಇದು ಗಟ್ಟಿ ಸಿಗತ್ತೆ. ನೀವು ಈ ಮುಟ್ಟು ನೋಡಿದ್ರೇನೆ ಗೊತ್ತಾಗ್ಬಿಡತ್ತೆ. ಹಾಗೆ ಜೊತೆಗೆ ನಾಡಿಗಳು ಗಿಡ್ಡಾಗಿರ್ತಾವ, ಅಂದ್ರೆ ಗುಡ್ಡಾಗಿರ್ತಾವ ನಾಡಿಗಳು, ದಪ್ಪ ಇದ್ದು ಗುಡ್ಡಾಗಿರುತ್ತೆ, ಯಾವುದು ಬಂದಿಯಾಗಿರುತ್ತೆ ಅದು ಗುಡ್ಡ ಇರುತ್ತೆ. ಆಗ ನೀವು ಗಮನಿಸಿ, ಪಿಂಗಳ ನಾಡಿ ಸೂರ್ಯನಾಡಿ ಇದು ಚಲಿಸ್ತಾ ಇದ್ದಂತಹ ಪಕ್ಷದಲ್ಲಿ ಆ ದಿನದ ಕಾರ್ಯಗಳಾಗ್ತಾವಂತ. ಅದನ್ನು ಚೆಕ್ ಮಾಡ್ಲಿಕ್ಕೆ ನಿಮ್ಗೆ ಹೆಚ್ಚು ಸಮಯ ಬೇಡ, ಹೀಗೆ ಮುಟ್ಟು ನೋಡ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ ಯಾವ ನಾಡಿ ಇದಾಗಿದೆ.
ಈ ರೀತಿಯಾಗಿ ಇಡನಾಡಿ ಮತ್ತು ಪಿಂಗಳ ನಾಡಿಯನ್ನ ನೀವು ಚೆಕ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಆ ದಿನದ ಕೆಲಸಗಳ ಆಗ್ತಾವೆ ಆಗೋದಿಲ್ಲ ಅಂತ ನಿಮ್ಗೆ ಪಟ್ಟಂತ ಗೊತ್ತಾಗ್ಬಿಡುತ್ತೆ. ಇದನ್ನ ಚೆಕ್ ಮಾಡಿ. ಯಾವ ದಿನದಲ್ಲಿ ಯಾವ ಸಮಯದಲ್ಲಿ ಬೇಕಾದರೂ ಕೂಡ ಇಡ ಪಿಂಗಳ ಚೇಂಜ್ ಆಗ್ತಾನೆ ಇರ್ತವೆ, ಗ್ರಹಗತಿಗಳು ಚೇಂಜ್ ಆಗ್ತಾವೆ, ನಿಮ್ಮ ನಡೆನುಡಿಗಳು ಚೇಂಜ್ ಆಗ್ತಾವೆ. ನಿಮ್ಮಲ್ಲಿ ದುಃಖ ಇದ್ದಂಥ ಪಕ್ಷದಲ್ಲಿ ಅದು ಅದೇ ನಾಡಿಗಳು ಹಂಗೆ ಬಂದಿಯಾಗಿರ್ತವೆ, ಅಥವಾ ನಿಮ್ಮಲ್ಲಿ ಸಂತೋಷ ಇದ್ದಂಥ ಪಕ್ಷದಲ್ಲಿ ವಿಷಯಗಳು ಚೇಂಜ್ ಆದಂಥ ಪಕ್ಷದಲ್ಲಿ ನಾಡಿಗಳು ಕೂಡ ಪರಿವರ್ತನೆ ಆಗ್ತಾ ಇರ್ತವೆ. ಪ್ರತಿದಿನದ ಕಾರ್ಯದಲ್ಲಿ ಇಡ ಪಿಂಗಳ ಹಿಂಗೆ ಚೇಂಜ್ ಆಗ್ತಾನೆ ಇರ್ತವೆ. ಸುಷುಮ್ನ ನಾಡಿ ಕೂಡ ಜಾಗೃತಿ ಆಗ್ತಾನೆ ಇರುತ್ತೆ ಯಾವಾಗಾದ್ರೂ. ಆ ಸಂದರ್ಭದಲ್ಲಿ ಬದಲಾಗ್ತಾನೆ ಇರ್ತವೆ ಗ್ರಹಗಳ ಸ್ಥಾನ, ದೃಷ್ಟಿ, ಕರ್ಮಫಲ, ನಿಮ್ಮ ಆಚರಣೆ, ಆಹಾರ ಸೇವನೆ, ಈ ಸ್ಥಾನಮಾನ. ಸ್ಥಾನ ಅಂದ್ರೆ ಏನು? ಜಾಗ, ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ, ಈ ಸ್ಥಾನ ಇದು ಚೇಂಜ್ ಆಗ್ತಕ್ಕಂಥದ್ದು ಇತ್ಯಾದಿ ಆಗ್ತಾ. ಯಾವಾಗ ಈ ರೀತಿಯಾಗಿ ಪರಿವರ್ತನೆ ಆಗುತ್ತೆ ನಾಡಿಗಳು, ನೀವು ಪ್ರಯತ್ನಿಸದಿದ್ದರು, ಪ್ರಾಣಾಯಾಮ ಮಾಡದಿದ್ದರು, ರೇಚಕ ಪೂರಕ ಅಭ್ಯಾಸ ಮಾಡದಿದ್ದರು, ಯಾವುದೇ ಆಹಾರ ಸೇವನೆ ಇಲ್ಲದಿದ್ದರೂ ಕೂಡ ಚೇಂಜ್ ಆಗ್ತಾ ಕರ್ಮ ಸಂಕಲ್ಪಗಳನುಸಾರವಾಗಿ. ಅದರಿಂದಾಗಿ ಪ್ರತಿದಿನ ಒಂದು ನಿಮಿಷಕ್ಕೂ ಒಂದು ಗಂಟೆಗೆ ಒಂದು ಸಾರಿ ಆಗಿರ್ಬೋದು, ಅಥವಾ ದಿನದಲ್ಲಿ ಒಂದು ಮೂರು ಸಾರಿ ಆಗಿರ್ಬೋದು, ನಿಮ್ಮನ್ನು ನೀವು ಚೆಕ್ ಮಾಡ್ಕೋಬೋದು. ಈಗ ಚೆಕ್ ಮಾಡ್ಕೊಳ್ಳೋದ್ರಿಂದ ಕಾರ್ಯವನ್ನು ಕೂಡ ಮಾಡಿ ಆ ಟೈಮಿಗೆ ಯಾವುದಾದ್ರೂ ವ್ಯವಹಾರ ಮಾಡಿ, ನಿರ್ಧಾರ ಮಾಡಿ, ಯಾವುದಾದ್ರು ಸ್ತ್ರೀಯರು ಅವರಿಗೆ ಸಂಬಂಧಪಟ್ಟಂಥ ಕೆಲಸ ಕಾರ್ಯಗಳನ್ನು ಮಾಡಿ, ಪುರುಷರು ಅವರಿಗೆ ಸಂಬಂಧಪಟ್ಟಂಥ ಕೆಲಸ ಕಾರ್ಯಗಳನ್ನು ಮಾಡಿ, ಆ ದಿನದ ಆಗ್ತಾವೋ ಅಥವಾ ನಿಮ್ಮ ಪರವಾಗಿ ಯಾವುದೇ ಕಾರ್ಯಗಳು ಯಶಸ್ಸಾಗ್ತಾವೋ, ನಿಮ್ಮ ಮಾತಿಗೆ ಸಹಮತಿ ಸಿಗುತ್ತೋ, ನಿಮ್ಮ ಮಾತಿಗೆ ಒಪ್ಪಿಗೆ ಸಿಗುತ್ತೋ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಫೇವರ್ ಆಗಿ ಯಶಸ್ಸು ಲಭ್ಯವಾಗುತ್ತೋ ಇಲ್ವೋ ಅದನ್ನು ಚೆಕ್ ಮಾಡಿ. ನಂತರ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಹಾಗೆ ಪ್ರತಿ ದಿನ ನಿಮ್ಮ ಕಾರ್ಯಗಳನ್ನು ಚೆಕ್ ಮಾಡ್ಕೋಬೋದು. ನಿಮ್ಮ ಈ ಸ್ವರತರಂಗದ ಈ ಶಾಸ್ತ್ರ ವಿಜ್ಞಾನ ಏನಿದೆ, ಈ ನಾಡಿಶಾಸ್ತ್ರ, ಇಡಾಪಿಂಗಳ, ಇದನ್ನು ಚೆನ್ನಾಗಿ ಮನುಷ್ಯ ತಿಳ್ಕೊಂಡಂಥ ಪಕ್ಷದಲ್ಲಿ ಯಶಸ್ಸು ಕೂಡ ಆಗ್ಬೋದು. ಅದಕ್ಕೆ ಸಂಬಂಧಪಟ್ಟಂಥ ಕಾರ್ಯಗಳನ್ನು ಕೂಡ ಮಾಡಬೇಕು. ಆಹಾರ ಸೇವನೆ, ವಿಚಾರಗಳ ಸೇವನೆ, ಹಾಗೆ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಾಣಾಯಾಮ, ಈ ಕಾರ್ಯಗಳನ್ನು ಮಾಡೋದ್ರಿಂದ ಏನಾಗುತ್ತೆ, ಭಗವಂತನ ಪೂಜೆ, ಭಕ್ತಿ, ಆಚರಣೆ, ಧ್ಯಾನ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಮೇಲೆ ನೀವು ನಿಯಂತ್ರಣವನ್ನು ಸಾಧಿಸಿ ಕಾರ್ಯಗಳನ್ನು ಯಶಸ್ಸುಗೊಳಿಸಬಹುದು. ಇಲ್ಲ ಅದರಿಂದ ಫೇಲ್ಯೂರ್ ಆಗುತ್ತೆ ಅವತ್ತಿನ ಕೆಲಸ, ಹೋಗ್ಲೇಬೇಡಿ. ಆ ದಿನದ ಕೆಲಸ ಫೇಲ್ಯೂರ್ ಆಗುತ್ತೆ, ನಿರ್ಣಯ ತಗೊಳ್ಳೇಬೇಡಿ. ಆ ದಿನದ ಕೆಲಸ ಗ್ರಹಗತಿಗಳ ಸಪೋರ್ಟ್ ಇಲ್ಲ, ಬಲ ಇಲ್ಲ, ಆ ಟೈಮಲ್ಲಿ ಮಾಡಲಿಕ್ಕೆ ಹೋಗ್ಬೇಡಿ. Waste of the time and money and energy. ಅದರಿಂದಾಗಿ ಆ ಸಂದರ್ಭ ಬಿಟ್ಟೇ ಬಿಡಿ, ಆ ಸಮಯ ಬಿಟ್ಟೇ ಬಿಡಿ. ಲಾಸ್ ಆಗೋದಕ್ಕಿಂತ ಹಾಗೆ ಸುಮ್ಮನಾಗೋದು ಒಳ್ಳೇದಲ್ವೇ? ಆ ರೀತಿಯಾಗಿ ನಿಮ್ಮನ್ನು ನೀವು ಚೆಕ್ ಮಾಡ್ಕೋಬೋದು. ನಿಮ್ಮ ಕೆಲಸ ಕಾರ್ಯಗಳಾಗ್ತಾವೋ ಇಲ್ವೋ ನಿಮ್ಮನ್ನು ನೀವು ಪತ್ತೆ ಮಾಡ್ಕೋಬೋದು. ಇದ್ರ ಏನು ನೀವೇನು ಹಣ ಕೊಡಬೇಕಾಗಿಲ್ಲ, ಕಾಸು ಕೊಡಬೇಕಾಗಿಲ್ಲ ಇಲ್ಲೋ ಚೆಕ್ ಮಾಡಲಿಕ್ಕೆ, ನಿಮ್ಮನ್ನೇ ನೀವೇ ಚೆಕ್ ಮಾಡ್ಕೋಬೋದು. ಅವಶ್ಯವಾಗಿ ನೀವೇ ಒಬ್ಬರಿದ್ರೆ, ನಿಮ್ಮಲ್ಲಿ ಈ ಶಾಸ್ತ್ರಗಳು ಗೊತ್ತಿದ್ರೆ, ನಿಮ್ಗೆ ನಂಬಿಕೆ ಇದ್ದರೆ ಇದನ್ನು ಚೆಕ್ ಮಾಡಿ. ಹೀಗೆ ಉಸಿರಾಡೋ ಮೂಲಕ ಇಡ ಪಿಂಗಳ ಹೀಗೆ, ಅಥವಾ ಮುಟ್ ನೋಡೋ ಮೂಲಕ. ಯಾರಾದ್ರೂ ಹಾಗೆ ನೀವು ಒಂದು ಗಂಟೆ ಗಂಟೆಗೆ ಚೆಕ್ ಮಾಡ್ತಾ ಇದ್ರೆ ಇವನಿಗೇನಾಗಿತ್ತು, ಇವಳಿಗೇನಾಗಿತ್ತು, ಈ ಥರ ಚೆಕ್ ಮಾಡ್ತೀವಿ, ಎಂಥದ್ದದು ಅಂತ ಕೇಳ್ತಾರೆ, ತಲೆಗೆಟ್ಟಿದ್ಯಾ ಅಂತ. ಏಕೆಂದರೆ ಈ ಸ್ವರ ವಿಜ್ಞಾನದ ಬಗ್ಗೆ, ಸ್ವರಶಾಸ್ತ್ರದ ಬಗ್ಗೆ ನಾಡಿಶಾಸ್ತ್ರದ ಬಗ್ಗೆ ಸಾಮಾನ್ಯವಾಗಿ ಜನಗಳಿಗೆ ಗೊತ್ತಿರೋದಿಲ್ಲ. ಹತ್ತರಲ್ಲಿ ನೂರು, ನೂರರಲ್ಲಿ ಹತ್ತು ಜನಕ್ಕೆ ಗೊತ್ತಿರೋದು ಕಷ್ಟ ಇರುತ್ತೆ. ನೂರರಲ್ಲಿ ಎರಡರಿಂದ ಮೂರು, ಐದು ಮ್ಯಾಕ್ಸಿಮಮ್. ಮಿಕ್ಕವರಿಗೆ ಗೊತ್ತಿರೋದಿಲ್ಲ. ಹಾಗೆ ಮಾಡ್ಕೋದ್ರೆ ಇವ್ರಿಗೇನೋ ಆಗಿದೆ ಅಂತಾರೆ. ಆಮೇಲೆ ನೀವು ಸುಮ್ಮನೆ ಏನೂ ಇಲ್ದಲೇ ಏನೋ ಆಗಿದೆ ಅನ್ಸ್ಕೋಬೇಕಾಗತ್ತೆ. ಈ ರೀತಿಯಾದಂಥ ಪರಿಸ್ಥಿತಿ ಇದೆ. ಏನೇ ಆಗಿರಲಿ, ನಿಮ್ಮನ್ನು ನೀವು ಚೆಕ್ ಮಾಡ್ಕೋಬೋದು, ನಿಮ್ಮ ಕಾರ್ಯಗಳಿಗೆ ನೀವು ಮುಂದೆ ಸಾಗ್ಬೋದು. ನಿಮ್ಮನ್ನು ಫಿಟ್ ಆ್ಯಂಡ್ ಫೈನ್ ಮಾಡ್ಕೋಬೇಕಂದ್ರೆ ಸಮಯ ವೇಸ್ಟ್ ಆಗದಾಗೆ, ದಿನಗಳು ಹಾಳಾಗ್ದಾಗೆ ನಿಮ್ಮ ಎನರ್ಜಿನ ನೀವು ಪ್ರೊಟೆಕ್ಟ್ ಮಾಡ್ಕೋಬೋದು. ನಿಮ್ಮನ್ನು ನೀವು ಒಂದು ಸ್ಟೇಬಲ್ ಆಗಿ ಯಶಸ್ಸಿನ ತಕ್ಕೊಂಡೊಯ್ಬೋದು ಅಂತ ಹೇಳ್ತಾ ಈ ಸ್ವರತರಂಗ ಶಾಸ್ತ್ರ ಏನಿದೆ, ಸ್ವರವಿಜ್ಞಾನ ಶಾಸ್ತ್ರ ಏನಿದೆ, ಇದರ ಅನುಕರಣೆಯನ್ನು ಮಾಡಿ ಪರೀಕ್ಷಿಸಿ ಪರೀಕ್ಷಿಸಿ ನಿಮ್ಮನ್ನು ನೀವು ಏನು ದುಡ್ಡು ಕೊಡಬೇಕಾಗಿಲ್ಲ, ಏನು ಶ್ರಮ ಪಡಬೇಕಾಗಿಲ್ಲ, ಒಂದು ಹತ್ತು ಸೆಕೆಂಡಲ್ಲೇ ಮುಗ್ದೋಗುತ್ತೆ. ಚೆಕ್ ಮಾಡ್ಕೊಳ್ಳಿ, ನಂತರ ನಿಮ್ಮ ಕಾರ್ಯಗಳನ್ನು ಮಾಡ್ಕೊಳ್ಳಿ, ನಂತರ ಪತ್ತೆ ಮಾಡಿ ಇವ್ರು ಹೇಳಿದ್ದಾರಲ್ಲ ಹೇಗೆ ಹೇಗಾಗತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬಹುದು. ಆ ಜೊತೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಹಣಕಾಸಿನ ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ ಆ ವ್ಯವಹಾರಗಳನ್ನ ಪೂರ್ತಿಗೊಳಿಸಿಕೊಳ್ಳಲು ಕೂಡ ನೀವು ಹಾಕ್ಬೋದು. ಮನೆಯಲ್ಲಿ, ಅಂಗಡಿಗಳು, ಮುಂಗಡ ವ್ಯವಹಾರ ಸ್ಥಳಗಳಲ್ಲಿ ಹಾಕ್ಬೋದು. ಹೊಸ ಹೊಸದಾಗಿ ವ್ಯವಹಾರಗಳು ಕೈಗೂಡ್ತವೆ, ಸಕಾರಾತ್ಮಕತೆ ಲಭ್ಯ ಆಗುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ದೇಹದಲ್ಲಿ ರೋಗ ರುಜಿನ ಸಮಸ್ಯೆಗಳಿದ್ರು ಕೂಡ ನಿವಾರಣೆ ಆಗ್ತಾ ಹೋಗ್ತವೆ. ತಲೆಗೆ ಹಚ್ಚೋ ಆಯಿಲಿಂದ ಕೂದಲು ಉದುರೋಗಿದ್ರು ಕೂಡ ಅದು ಬೆಳೆಯುತ್ತೆ. ಕಜ್ಜಿ, ತುರಿಕೆ, ಡ್ಯಾಂಡ್ರಫ್ ಇತ್ಯಾದಿ ಸಮಸ್ಯೆಗಳು ಬಂದಿದ್ರು ಕೂಡ ನಿವಾರಣೆ ಆಗುತ್ತೆ. ಮತ್ತು ಕುತ್ತಿಗೆ ಮೇಲ್ಭಾಗದ ಈ ಕರ್ಮೇಂದ್ರಿಯಗಳೇನಿರ್ತವೆ, ಈ ಕರ್ಮೇಂದ್ರಿಯಗಳು ತುಂಬ ಚೆನ್ನಾಗಿ ವರ್ಕ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನೆಗೆಟಿವಿಟಿ ಬಾಧೆ ಎಲ್ಲ ರೆಡ್ಯೂಸ್ ಆಗುತ್ತೆ. ತುಂಬ ಅನುಕೂಲ ಇದೆ. ಇದರ ಪ್ರಯತ್ನವನ್ನು ನೀವು ಮಾಡಿ ನೋಡಿ, ಪ್ರಯೋಗಿಸಿ. ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಯಾರು ಬೇಕಾದರೂ ಹಾಕ್ಬೋದು, ಮಕ್ಕಳು ದೊಡ್ಡವರು ಯಾರು ಬೇಕಾದರೂ ಹಾಕ್ಬೋದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಚೆಕ್ ಮಾಡಿಸೋದಿದ್ರೆ ನಿಮ್ಮ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.